ಹ್ಮ್ ಇವು ನಾಗಪ್ಪ ನೋಡ್ರಿ, ಅಕ್ಕಿ ಸಜ್ಜಿ ಕಡ್ಲಿಕಾಳು ತೊಳೆದು ಹಾಕಿರ್ತೀವಿ ಮೀಸಲೆ ಅಂತೇಳಿ ತೊಳೆದು ಇವತ್ತು ಹುರಿದು ಬೀಸ್ಕೊಂಡ್.
ಪೂರ್ತಿ ಆರಿರ್ಬೇಕ್ರಿ ಇದು. ಆರಿತ್ತು ಅಂತಂದ್ರ ಹಿಂಗ ಅಂಟಿಂದ ತಗೊಂಡ.
ಒತ್ತಪ್ಪಜ್ಜಿ ವಾ ಕಾಲ ಇಲ್ಲಿ ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು. ಹಾ ಹ್ಞೂ ಹ್ಞೂ ಅಯ್ಯಪ್ಪ, ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು. ಒಮ್ಮು ಒಮ್ಮು ಇಲ್ಲಿ ಕಾಲು ಒತ್ತಪ್ಪ. ಆಗಿತ್ತು, ಒತ್ತಪ್ಪ ಒತ್ತಪ್ಪ ಒತ್ತಪ್ಪ. ಐತಿ, ಹೋಗಿಲ್ಲ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾನಂತೂ ಸೂಪರ್ ಆಗ್ಯದೀವ್ರಿ. ಇವತ್ತು ನಿಮ್ಗೆ ನಿನ್ನೆ ವಿಡಿಯೋದೊಳಗೆ ಬೆಳಗ್ಗೆ ಒಂದು ವಿಡಿಯೋ ನೋಡಿದಾರಲ್ಲ ನೀವು, ಅದ್ರಕಿನ್ನ ಮಸ್ತ್ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಏನಪ್ಪ ಅಂತಂದ್ರ ನಿಮ್ಗೆ ಇಲ್ಲೊಂದು ಮತ್ತೊಂದು ಗೂಡು ಕಾಣ್ಸಕತ್ತಿರ್ಬೇಕು, ಅಲ್ಲಿ ಕಾಣಕತ್ತೈತಿ. ಅದು ಪಕ್ಷಿ ಎಷ್ಟು ಚಂದ ಐತಂದ್ರ ಗ್ರೀನ್ ಕಲರ್ ಐತಿ, ಅದು ಕಲರ್ ಕಲರ್ ಐತ್ರಿ. ಈ ಪಕ್ಷಿ ಗ್ರೀನ್ ಕಲರ್ ಐತಿ. ಎಲ್ಲಾ ಕುಡಿದ್ರು ಜೀವ ಒಂದ್ ಇಷ್ಟೇ ಒಂದ್ ನಂದ ಹೆಬ್ಬಟ್ಟಿನಷ್ಟ ಐತಿ. ಆ ಮರಿನೇ ಅದೇ ಒಂದು ತತ್ತಿ ಇಟ್ಟೈತೆ ಅಂತ ವಿಚಾರ ಮಾಡ್ರಿ ಹೆಂಗದತ್ ಹೇಳಿ ನಾನು ವಿಡಿಯೋ ಮಾಡಾಕತ್ತೀನಿ. ಆದ್ರೆ ಇದೊಂದ್ ಸ್ವಲ್ಪ ಧೈರ್ಯದ ಪಕ್ಷಿ ಇದ್ದಂಗ ಅದ್ರಿ. ಅದೊಂಚೂರು ಬಾಕ್ಲ ತೆಗೆದು ಹೋದ್ವಿ ಅಂದ್ರ ಓಡೋಗ್ಬಿಡ್ತೈತಿ. ಇದು ಇಲ್ರಿ, ಇಲ್ಲಿ ಇಲ್ಲಿ ಗೂಡ್ ಕಾಣಕತ್ತೈತಿ,
ತಳಗ್ಲಿಂದ ಹಿಡಿ ತಳಗ.
ಒಗೋಲ್ ಕಾಣತೈತ್ರಿ ಗೂಡ್ ನಿಮಗ್. ಸಣ್ಣದಿ ಗಿಡ ಏನು ಒಣಗಿದ್ದೈತಲ್ಲ ಅದ್ರೊಳಗ. ಅಮ್ಮ ಆರೋಗಮ್ಮ, ನೀನು ನಿನ್ ತತ್ತಿ ನೋಡ್ತೀವಿ. ಅಯ್ಯ ಏಟದ್ ನೋಡ ಕಾಣ್ತೇವ ಬಂತ್ ನೋಡ್ರಿ ಫ್ರೆಂಡ್ಸ, ನಿಮಗ್ ಪಕ್ಷಿ ಕಾಣ್ಸಾಕತ್ತೈತಿ ಅಂತ ಅನ್ಕೊಂಡಿನಿ. ಇಲ್ಲ ಅಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅಲ್ಲೈತ್ ನೋಡ್ರಿ, ಅಲ್ಲಿ ಒಂಚೂರು ಅಲ್ಲೆಲ್ಲೆಲ್ಲೆಲ್ಲ ಗ್ರೀನ್ ಕಲರ್ ಐತ್ ನೋಡ್ರಿ. ಏ ಚಿನ್ನಮ್ಮ, ಚಿನ್ನಿ, ಇದ್ರ ಹೆಸರು ಚಿನ್ನಮ್ಮ, ಅದ್ರ ಹೆಸರು ಕುನ್ನ. ಕುನ್ನಮ್ಮ. ಎಷ್ಟು ಮರಿ ತೆಗಿತಾವ ನೋಡ್ಬೇಕು. ಇದ್ರೊಳಗ ತತ್ತಿ ಎಷ್ಟದ ಗೊತ್ತಿಲ್ರಿ, ಅದ್ರೊಳಗಂತೂ ಗೊತ್ತಿತ್ತು ನನಗ.
ಸರಿ ಇಲ್ಲ, ನಿನ್ಗೆ ಹತ್ತಕ್ಕೆ ಬರೋಗಿಲ್ಲ. ಗೂಡು ತೋರ್ಸಮ್ ಸರಿ.
ಐತ್ ಅದ್ರೊಳಗ ಈಗ ತಾಯಿ ಹಾರುತ್ತ ಏನೋ. ಆ ಹಾರ್ತಾ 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 ಇಲ್ಲೇ ಕೂತಿತ್ತು ನೋಡ್ರಿ, ಎಷ್ಟು ಚಂದ ಕಾಣುತ್ತೆ. ಹೋತು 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 ಹೋತು.
ಬ್ಯಾಡ, ಮತ್ತೆ ಬಿದ್ದಿತ್ತು ಬಿಡವ.
ಇದು ನಮ್ ಚಿನ್ನವ ಕೆಟ್ಟ ಹೆದ್ರ ಪುಕ್ಲಿರಿ. ಅದ್ರಕಿನ್ನ ನೋಡಕ್ ಚಂದ ಐತ್ ಕರೆ ಅಂದ್ರ ನೋಡ್ರಿ ಹೆಂಗೈತಿ. ಮಮ್ಮಿ ಇಲ್ಲಿದ ಹೆಂಗೈತಿ ನೋಡ್ ಬಾ, ಆರೋಗ್ಬಿಡ್ತದ. ಅದ್ರದ್ದು ಒಂದ್ ಜರ ನಾವು ಇದು ಸ್ಟಾರ್ಟ್ ಮಾಡಾನೆ. ಒಂದೀಟ್ ಮುಂದಕ್ಕೆ ಕುಂದಿರುತ್ತಾ ಆರೋಗ್ಬಿಡ್ತೈತಿ, ಒಂದಿಟ್ಟು ಕುಂದಿರುತ್ತಾ ಆರೋಗ್ಬಿಡ್ತೈತಿ. ಎಲ್ಲಿಗೆ ತಗೊಂಬಂದೇವ ನಿನ್ ಕೆಲ್ಸನ ಮರಿ ತೆಗಿದು? ನಮ್ಮ ಎರಡು ಸೀತಾಫಲ ಗಿಡದೊಳಗ ಆಶ್ರಯ ತಗೊಂಡೈತಿ ಪಕ್ಷಿ ಅಂತ ಅಂದ್ರ ಫುಲ್ ಖುಷಿ ಅನ್ಸುತ್ ನಮ್ಗುನು. ಏಯ್ ಎತ್ತ ಕೊತ್ತತ್ತ ಎತ್ತ ಕೊತ್ತತ್ತ ಎತ್ತ ಕೊತ್ತತ್ತ.
ಹಾಯ್ ಹೆಲೋ ಫ್ರೆಂಡ್ಸ್, ಈಗ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ನೋಡ್ರಿ, ನೀರ್ ಕಾದಾವು, ಮಮ್ಮಿ ಇನ್ನೂ ಜಳಕ ಮಾಡಿಲ್ಲ. ನಂದು ಜಳಕ ಆಗೈತಿ, ಮತ್ತ ಓಮೊಂದು ಶ್ರೀದು ಜಳಕ ಏನೋ ಮಮ್ಮಿ ಯಾರಿಗೆ ಹೋದ್ರತ ಅಂತ ನಾ ಅನ್ಕೊಂಡಿದ್ನಿ. ನಾಷ್ಟ ಮಾಡೇನ್ರಿ ಸುಸ್ಲಾ.
ಗಣೇಶ್ ಮಾಮ,
ನಾ ಒಗ್ಗರಣೆ ಹಾಕಿನಿ, ಚುಟ್ಟು ಕಲ್ಸಕತ್ತ.
ಗಣೇಶ್ ಮಾಮ ಸ್ಟೈಲ್.
ಹೌದನ?
ಬೊಗಣಿನ ತಿರ್ಗಿಸ್ತಾನ, ನನಗರ ನಗು ಬರ್ತಾವ ನೋಡಲ್ಲ.
ಹಂಗಂದ್ರ ಎಲ್ಲಾ ಕಡೆ ಮಿಕ್ಸ್ ಆಗತ್ತ ಅಂದಂಗ. ನಾವ್ ಈ ಕಡೆ ಆ ಕಡೆ ಚಮಚ ತಿರ್ಗಿಸ್ತೀವಿಲ್ಲ, ಹಂಗ್ ಮಾಡೋದ್ಕಿನ್ನ ಬೊಗಣಿನ ತಿರ್ಗಿಸ್ಕೊತ ಏನ ತಿರ್ಗಿಸಿದ್ವಿ ಅಂದ್ರೆ ಚಮಚಲ್ಲೇ ಎಲ್ಲಾ ಕಡೆ ಕೂಡುತ್ತಂತ ಅರ್ಥದ ಸ್ಟೈಲ್. ಬರ್ರಿ, ಇವತ್ ನೀವೇನ್ ನಾಷ್ಟ ಮಾಡಿರಿ ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ ಹೇಳ್ರಿ. ನಾವು ಉತ್ತರಕರ್ನಾಟಕ ಸ್ಪೆಷಲ್ ಚುರ್ಮುರಿ ಸೂಸ್ಲಾ, ಕೆಲವೊಂದ್ ಕಡೆ ಒಗ್ಗರಣೆ ಅಂತಾರ, ಕೆಳಗಡೆ ಕೆಳಗಡೆ ಅಂತಂದ್ರ ಅದು ಲಿಂಗ್ಸೂರ್ ಸೈಡ, ಹುಣಸಗಿ, ಅನ್ನೆಸೂರು ಇವೆಲ್ಲ ಕೆಳಗಡೆ ಭಾಷೆ ಅಂತೀವಿ. ಅವರು ಆತ ಈತ ಏನಮ್ಮ ಈ ಥರ ಆ ಥರ ಭಾಷೆ ಮಾತಾಡ್ತಾರ. ನಮ್ದು ಈ ಕಡೆ ರಫ್ ಅಂಡ್ ಟಫ್ ಆಗ್ತಾರೆ ಉತ್ತರಕರ್ನಾಟಕ ಸೈಡ್ ಭಾಷೆ. ಹಂಗಾಗಿ ಅವರು ಒಗ್ಗರಣಿ ಒಗ್ಗರಣಿ ಅಂತಾರ, ನಾವ್ ಈ ಕಡೆ ಚುರ್ಮುರಿ ಸುಸ್ಲಾ ಸುಸ್ಲಾ ಅಂತೀವಿ. ಇನ್ನೊಂದ್ ಕಡೆ ಏನಂತಾರಲ್ಲ,
ಸೂ ಒಬ್ರೊಬ್ರು ಸೂಸ್ಲಕ್ ನಾವ್ ಮಂಡಕ್ಕಿ ಸೂಸ್ಲಂತೀವಿಲ್ಲ, ಅವ್ರ ಸೂಸ್ಲ ಅಂತ ಅಂದ್ರ ಅವಲಕ್ಕಿ ಮಾಡ್ಬಿಡ್ತಾರ.
ಹ್ಮ್ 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 ಹಂಗ್ರಿ ನೋಡ್ರಿ ಸುಸ್ಲಾ ಹೆಂಗ್ ಮಾಡೀನಿ ಅಂತೇಳಿ ನಾನು ನಿಮಗ ತೋರಿಸ್ತೀನಿ ಅಂತ. ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರೋ ಸುಸ್ಲಾ ಮಾಡೀನಿ. ಖರೆ ಹೇಳ್ಬೇಕಂದ್ರ ಭಾಳ ಟೇಸ್ಟಿ ಆಗೈತಿ. ನಾನು ಇನ್ನೂ ಪುಟಾಣಿ ಹಿಟ್ಟು ಕಲ್ಸಕ್ಕಿನ್ನ ಮುಂಚೆನೆ ಸಾಕಷ್ಟು ಈಗಾಗಲೇ ತಿಂದ್ಬಿಟ್ಟಿನಿ, ಅರ್ಧ ಹೊಟ್ಟೆನೆ ತುಂಬ್ದಂಗ ಆಗೈತಿ ಪುಟಾಣಿ ಹಿಟ್ಟು ಕಲ್ಸಕ್ಕಿನ್ನ ಮುಂಚೆ. ಸುಸ್ಲಾ ಎಲ್ಲ ಮಾಡಿದಾದ್ಮೇಲೆ ಪುಟಾಣಿ ಹಿಟ್ಟು ಹಚ್ತೀವಲ್ರಿ, ಅದು ಒಂಥರ ಫಿನಿಶಿಂಗ್ ಸುಸ್ಲಾ ಟೇಸ್ಟೇ ಡಿಫ್ರೆಂಟ್ ಕೊಡ್ತೈತಿ. ಓಪ ಶ್ರೀ ಹಾಯ್ ಮಾಡ ಅಪ್ಪ, ನಾನು ವಿಡಿಯೋದಾಗ ಪ್ಲೀಸ್ ಅಪ್ಪಾಜಿ ಹಾಯ್ ಮಾಡಿ. ನಮ್ಮ ಮಮ್ಮಿ ವಿಡಿಯೋ ನೋಡ್ರಿ ಅನ್ ಗೊಣ್ಣಿ
ಏ ತಡಿ, ಇದು ತ ಪುಟಾಣಿ ಶೇಂಗಾ ತಾನ್ಯಲ್ಲ ನೀ.
ಗೊಣ್ಣಿ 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 ಗೊಣ್ಣಿ. ಓಕೆ ರೀ, ನಾವು ನಾಷ್ಟ ಮಾಡ್ತೀವಿ. ಓ ಅಪ್ಪಾಜಿ, ಅವ್ರ ಮಮ್ಮಿ ಬಂತಲ್ಲ, ಕ್ರೋರ್ ಮಮ್ಮಿ ಬಂತಲ್ಲ. ಹೌದು, ನಮ್ಮ ಶ್ರೀ ಹೇಳ್ಬಿಟ್ಟೇನ್ರಿ ಕ್ರೋರ್ ಮಮ್ಮಿ ಅದಕ್ಕಾಗಿ ಅದು ತತ್ತಿ ಇಟ್ಟೈತಿ, ಅದ್ರ ಮಮ್ಮಿ ಬರ್ತೈತಿ ಮುಟ್ಬಾರ್ದು ಅಂತೇಳಿ. ಸೇಫ್ ಐತ್ರಿ, ಅದ್ರ ಗೂಡ್ ಮಾತ್ರ ಸಣ್ಣಕ್ಕಿದ್ರೆ ಏನಕ್ಕೈತಿ ಗೊತ್ತಿಲ್ಲ ಶ್ರೀಯರ್ ಕೈಯಾಗ. ಬಂತಲ್ಲ ಎಲ್ಲತ್ತಿ ತೋರ್ಸ್ ತೋರ್ಸ್. ಹೂವ. ಓಕೆ ರೀ, ನಾಷ್ಟ ಮಾಡಿ ಸಿಗ್ತೀವಿ ಅಂತ ಹೇಳಿದ್ನಿ, ಅಂದ್ರೂ ಕೂಡ ಲಾಗ್ ಹಂಗೆ ಮತ್ತೆ ಕಂಟಿನ್ಯೂ ಮಾಡಿದ್ನಿ ಅಂತ. ಬಾಯ್. ಹ್ಮ್
ಇವು ನಾಗಪ್ಪ ನೋಡ್ರಿ, ಅಕ್ಕಿ ಸಜ್ಜಿ ಕಡ್ಲಿ ಕಾಳು ತೊಳೆದು ಹಾಕಿರ್ತೀವಿ ಮೀಸಲ್ಲೆ ಅಂತೇಳಿ. ತೊಳೆದು ಇವತ್ತು ಹುರಿದು ಬೀಸ್ಕೊಂಬರ್ಬೇಕು. ಇದು ಇದ್ರಾಗ ಏನೈತ್ರಿ ಅಂದ್ರ ಸಜ್ಜಿ ಕಡ್ಲಿ ಕಾಳ ಅದು ಇವತ್ತವ್ರೆ ಮತ್ತೆ ನನಗೆ ಅದು ಇಟ್ಟಿದ್ದಾಳ.
ತನು ಉಂಡಿ ಅಂತ ಅಂತಾರ್ರಿ ಇವಕ್ಕ, ತನು ಉಂಡಿ ಅಂತ ಹೇಳಿ.
ತನುಂಡಿ ಇದು ಅಲ್ರಿ ಅಕ್ಕರ, ಇದು ಉಂಡಿನ.
ಹ್ಮ್
ಇದು ತನು ಉಂಡಿ ಅಂದ್ರೆ ಮತ್ತೆ ಹಸಿ ಸಜ್ಜಿ ಇಟ್ಟಿರ್ತಲ್ಲ, ರೊಟ್ಟಿ ಮಾಡಕ್ ಮಾಡಿರ್ತೀವಲ್ಲ, ಅದು ತನು ಉಂಡಿ.
ಹ್ಮ್ ಹ್ಮ್
ಇದು ಹುರಿದಿರ್ತೀವಿ ಇಲ್ಲಿ, ಇದು ಇದು ಹುರಿದದ್ದು ಬೇರಿದ್ದು ತನು ಆಗಂಗಿಲ್ಲ ಅದು.
ಹ್ಮ್ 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 ಇದು ಸಜ್ಜಿ ಉಂಡಿ ಮಾಡೋದನ ಈಗಿದು?
ಹ್ಮ್ ಇದು ಇದು ಸಜ್ಜಿ ಉಂಡಿ ನಾಗಪ್ಪಗ ಎಡಿಗೆ ಅವ್ರಿಟ್ಟು ಇವ್ರಿಟ್ಟು ಹೇಳ್ಯಾರ, ಸುಮ್ಮ ಒಂದೊಂದು ಮುಟ್ಗಿ ಕೊಟ್ರತಂತ ಅವಾಗ ಮಾಡ್ತಿದ್ವಿ ಸಜ್ಜಿ ಉಂಡಿ.
ಹ್ಮ್ ಹ್ಮ್
ಈಗ ಯಾರು ತಿಂತಾರೋ ಸಜ್ಜಿ ಉಂಡಿನ?
ಹ್ಮ್ ಹ್ಮ್ ಹ್ಮ್
ಯಾರು ತಿನ್ನಂಗಿಲ್ಲ. ಈಗ ಅಷ್ಟು ಶೇಂಗಾ ಹುರ್ದಿನಿ, ಎಳ್ಳು ಹುರ್ದಿನಿ.
ಹ್ಮ್
ನಾಳೆಗಿಂತ ಎಳಚಿಗಳು ಬೇಕಾ ಬೇಕಲ್ರಿ ಇದಕ್ಕ. ಒಂದ್ ಸಜ್ಜಿ ಹುರಿಯಕತ್ತೀನಿ ನೋಡಿ.
ಆರ್ಲ್ತಾರೆ ಆರಿನ ತಾವೇ ಬಿಸ್ತಾವ, ಯಾಕಷ್ಟು ಇದನ್ ಮಾಡ್ತಿ?
ಹ್ಮ್ ಹ್ಮ್ ಕೇರ್ಲಿ.
ಆಮೇಲೆ ಇದನ್ ಮಾಡೋಣ ಅಕ್ಕ.
ಸ್ವಲ್ಪ ಆರಿದ್ವು ಅಂದ್ರ ಅದ ಭಾಷೆ ಬಿಚ್ಚಿ ಬಿಡ್ತಾವ. ನಾಗರ ಪಂಚಮಿ ಹಬ್ಬದ ಪ್ರಿಪ್ರೇಷನ್ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ. ನೀವೆಲ್ಲ ನಿಮ್ ಕಡೆ ಯಾವ ತರ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡ್ರಿ, ಹೇಳ್ರಿ. ನಮ್ಮ ಮಮ್ಮಿ ಅವಾಗ ಒಂದ್ ಟೈಮ್ದಾಗ ಹಳ್ಳು ಉರ ಹಳ್ಳು ಅಂತೇಳಿ ಉರಿತಿದ್ರಿ. ಹಳ್ಳಂದ್ರ ಹ್ಞೂ ಜೋಳವು,
ಹಳ್ಳ ಜೋಳದು ಅವು ಹಳ್ಳ ಜೋಳ ಅಂತಾನೆ ಇರ್ತಿದ್ವು ಬಿಳಿ, ಎಲ್ಲರಿಗೂ ಗೊತ್ತಾ ಒಕ್ಕಲಿಗರ ಮಂದಿಗೆ. ಅವಾಗ ಅವ್ರ ಮನ್ಯಾಗ ಒಂದ್ ಎರಡು ಸೇರ್, ಇವ್ರ ಮನ್ಯಾಗ ಒಂದ್ ಎರಡು ಸೇರ್ ಇಸ್ಕೊಂಬಂದು ಒಂದ್ ನಾಲ್ಕೈದು ಸೇರ್ ಹಳ್ಳ ಜೋಳ ಮಾಡಿ ಎರಡು ಗಬ್ಬರ್ ಚೀಲ ಹಳ್ಳು ಉರಿತಿದ್ವಿ ರೀ. ಸೂಸ್ಲ ಮಾಡ್ತಿದ್ರು, ಹಳ್ಳು ಚೋಡ ಮಾಡ್ತಿದ್ವಿ, ಹಳ್ಳಿನೂ ಸೂಸ್ಲ ಮತ್ತ ಹಳ್ಳಿಂದು ಚುರ್ಮರಿ ಉಂಡಿ ಹೆಂಗ್ ಕಟ್ತಿದ್ರ ಹಂಗತಿ ಹಳ್ಳಿನ ಉಂಡಿ ಕಟ್ಟುದು, ಹಳ್ಳಿನ ಚೋಡ, ಹಳ್ಳಿನ ಸೂಸ್ಲ ಆಗ ತನ ಮಾಡ್ಕೊಂಡ್ ಎಂಟು ದಿನದಾಗ ತಿಂದ್ ಬಿಡೋರಿ. ಸಂಜೆ ಮಾಡಿ ಸಾಲಿಗೆ ಹೋಗಿ ಬರೋಣ, ಆ ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಮಸ್ತ್ ಸೂಸಲ್ರಿ ಅದ್ರದ್ದು.
ಅದ್ರ ಸೂಸ್ಲು ಬಾರಿ.
ಈಗ ಅವೆಲ್ಲ ವಾದವು ನೋಡ್ರಿ, ಆ ಕಾಲನೂ ಇಲ್ಲ, ಅವ್ನ್ ತಿನ್ನೋರ್ನು ಇಲ್ಲ, ಇದನ್ನ ತಿನ್ನೋರ್ ಇರಂಗಿಲ್ಲ. ಹಿಂಗಾಗಿ ಅವೆಲ್ಲ ಬಿಟ್ಟು ಬಿಟ್ಟಿವ್ರಿ ನಾವು. ಯಾರ ಮನ್ಯಾಗಾರ ಕೇಳಕ್ ಹೋಗಂಗಿಲ್ಲ ಈಗ.
ಸೇಮ್ ಈ ಪಾಪ್ಕಾರ್ನ್ ಹೆಂಗಿರ್ತಾವ ಹಂಗತ್ತೆ ಹಳ್ಳಿನೂ ಜೋಳದ್ದು ಮಾಡ್ತಾರ್ರಿ.
ಚುರ್ಮರಿ ಹ್ಞೂ ಸೇಮ್ ಹಂಗೆ ಇರ್ತಾವ. ಪಾಪ್ಕರ್ನ್ ಅದಾವನು
ಇಲ್ಲ
ಇದ್ರ ನಾಳೆಗೆ ಅವನ
ಇರ್ಬೇಕ ನೋಡ್ಬೇಕು, ಕುಡ್ಕೋಬೇಕು. ಇವು ಬ್ಯಾರೆ ಜೋಳ ಆಗಂಗಿಲ್ಲಲ್ಲ ಮಮ್ಮಿ?
ಬೆಳಸಿ ಮಾಡ್ಬೇಕಾದ್ರ ಚಕ್ಮುಕ್ರಿ ಜೋಳ ಬೆಳಸಿ ತಿನ್ನಾಕ ಚಕ್ಮುಕ್ರಿ ಜೋಳ ಅಂತ ಇರ್ತಾವ್ರಿ. ಬೆಳಸಿ ಸುಟ್ಟು ಉದ್ದಿ ಬಿಟ್ರೆ ಮೆತೋಗ ಗೋಧಿ ಉಮ್ಮ. ಗೋಧಿ ಉಮ್ಮ ಅಂದ್ರೆ ಯಾರಿಗ್ ಗೊತ್ತೇಳ್ರಿ, ಗೊತ್ತಾಗಂಗಿಲ್ಲ ನಿಮಗ. ಗೋಧಿ ಉಮ್ಮ ಅಂದ್ರೆ ಗೋಧಿ ಬೆಳೆಸಿ. ಅವೆಲ್ಲ ನಾವು ಸಣ್ಣರಿದ್ದಾಗ ತಿಂದಿದ್ದ ನೆನಪ್ ಮಾಡ್ಕೊಂಡ್ರ ಜುಮ್ ಜುಮ್ ಅನ್ಬೇಕ್ರಿ. ಕೈ ಉದ್ದಿ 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 ಕೈಯಾಗ ಏನು ಗೊತ್ತಾಕಿದ್ದಿಲ್ಲ, ಸುಟ್ಟು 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 ಹಂಗಾಕಿದ್ದು. ಇವು ಸಜ್ಜಿ ಉರಿತೀವಲ್ಲ, ಸಜ್ಜಿ ತೊಳೆದ್ ಹಾಕಿರ್ತೀವಲ್ಲ, ಅದು ಎಷ್ಟು ಇರ್ತೈತಿ ಸಜ್ಜಿ ಇಷ್ಟೇ ಇರ್ತೈತಿ ಅದು ಅಷ್ಟೇ ಅಂದ್ರ ಅದ್ರಾಗ ಒಂದ್ ಹಳ್ಳು ಆಕೈತಿ ಅದು.
ಹ್ಮ್ ಹ್ಮ್ ಹೌದ್ ಮತ್ತ.
ದೊಡ್ಡ ಸಜ್ಜಿ ಉರಿದಿಂದ ಇಲ್ಲಿ ತೋರಿಸ್ತೀನ್ರಿ, ನೀವು ಅಟ್ಟೆ ಹಿಡೀರಿ, ಉರ್ದದ್ದು ನೋಡ್ಲಿ, ಒಲೆ ಹತ್ತಿದ್ದು ನೋಡ್ಲಿ, ಸದ್ಯ ತೆಗಿ ಅಂತ ಪೋಷನ್ ಬಂದೈತಿ ನೋಡ್ರಿ.
ಹ್ಮ್ ಹ್ಮ್
ಇದ್ರಾಗ ಅಕ್ಕಿ ಹಾಕಿವ್ರಿ, ಸಜ್ಜಿ ಹಾಕಿವಿ. ಇದ್ರಾಗ ಇಲ್ಲಿ ಕಾಣಿಸ್ತಾವ ನೋಡ್ರಿ ಒಂದೊಂದೊಂದು ಬೆಳ್ಳಗ ಇಲ್ಲಿ.
ಇದು ನೋಡ್ರಿ ಚಜ್ಜಿ ಹಳ್ಳಾಗಿದ್ ನೋಡ್ರಿ ಇದು. ಹಿಂಗೆ ಹಳ್ಳಾಗತ್ರಿ, ತೊಳೆದು ಹಾಕಿರ್ತೀವಲ್ಲ ಚಂದ ಆಕೈತ್ರಿ ಇದು.
ಹಳ್ಳಂದ್ರೆ ಕೆಲವೊಬ್ರಿಗೆ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಪಾಪ್ಕಾರ್ನ್ ಏನ ಒಂದು ಮೆಕ್ಕೆಜೋಳದಿಂದ ಪಾಪ್ಕಾರ್ನ್ ಮಾಡ್ತೀವಲ್ಲ ನಾವು, ಹಾ ಅದೇ ತರ ಹಾಕವ್ರಿ.
ಹಾ, ಚೂರ್ಮರಿ ಚೂರ್ಮರಿ ಆಗತ್ ನೋಡ್ರಿ. ಅಂತ ಒಂದು ಹಾಕಾಕಲ್ಲ ನಾಳೆ ಹಾಕಮ್ಮ.
ಹ್ಮ್ ಹ್ಮ್ ಹಾಕ್ಬಿಡಿಯವ್ವ.
ಹ್ಞೂ, ಯಾಕ?
ನಾಳೆ ಹುಡುಗರುಗಳ ಸುಮ್ಮನೆ ಇದು ಮಾಡ್ಕೊಂಡ್ ಆಗಲ್ಲ,
ಅಯ್ಯೋ, ನೀರಲ್ಲಿ ಎತ್ತಿಂದ ಎಷ್ಟೊತ್ತಾಗತ್ತೆ.
ಬೇಡ. ಹಾಲು ಬರ ಏನೋ ಉಸುಳಿ ಮಾಡ್ಕೊಂಡ್ ತಿಂದ ಅಂಟು ಉಂಡಿ ಉಸುಳಿ ತಿನ್ನಾಕ ಬರ್ತದ. ಹುಡುಗರು ಕೂಡ ಏನೂ ಇರ್ಲಾರ್ದನೆ ಎಷ್ಟೋ ಟೈಮ್ ಆಗುತ್ತಾ. ಉಂಡಿಗೆ ಇದು ಉರ್ಯಾಕತ್ತೀವಿ ನೋಡ್ರಿ. ಉರ್ದಾರ ಮಮ್ಮಿ ಎಲ್ಲ ಸುಲ್ಕೇಸಿ ಮಿಕ್ಸಿ ಮಾಡಿ ಉಂಡೆ ಕಟ್ಬೇಕ್ರಿ ಈಗ. ಇದು ಇಟ್ಟು ಬಿಡ್ತೀನಿ ರೀ. ಅಂಟು ಹಿಂಗ ಹಾಕಿರ್ತಾಳ ನೋಡ್ರಿ ಮಮ್ಮಿ, ಎಷ್ಟು ಚೆನ್ನಾಗ್ಯದ ಅಂತೇಳಿ. ಈ ಹಳಿ ಮ್ಯಾಗ ಬರ್ಬೇಡ, ಹಳಿ ಮ್ಯಾಗ ಬರ್ಬೇಡ, ಅಲ್ಲೇ ಕುಂದ್ರಲ್ಲ, ಅಕ್ಕಂತ ಕುಂದ್ರಲ್ಲ, ಅಕ್ಕಂತ ಕುಂದ್ರು, ಓಡು ಓಡು ಓಡು, ಅಲ್ಲಿ ಕುಂದ್ರಸ್ಕೊ ಚುಟ್ಟಿ ಬಹು ಬರುತ್ತಿಲ್ಲಿ. ಹಾ ಕುಂದ್ರ, ಇಲ್ಲೇ ಕುಂದ್ರ ಕುಂದ್ರ. ಈಗ ಇಷ್ಟು ಚೆನ್ನಾಗೈತಲ್ರಿ ಅಂಟು. ಅಂಟು ಹಾಕಿಂದ ಇದು ತಳ ಎಲ್ಲ ಪೂರ್ತಿ ಆರಿರ್ಬೇಕ್ರಿ. ಇದು ಆರಿತ್ತು ಅಂತ ಅಂದ್ರೆ ಹಿಂಗ ಅಂಟಿಂದ ತಗೊಂಡ ಬಿತ್ತೋ ಇಲ್ಲೋ ಅಂತ ಟೆಸ್ಟ್ ಮಾಡ್ಬೇಕಾದ್ರೆ ಬಿದ್ದಿಲ್ರಿ ಇದು. ಯಾಕಂದ್ರೆ ಪರತ್ ವಜ್ಜಿ ಬಂತು, ಅರ್ಧ ಬಿದ್ದೈತಿ, ಇನ್ನ ಬಿದ್ದಿಲ್ರಿ. ಎಣ್ಣೆ ಹೆಚ್ಚಿಲ್ಲ ಚೆನ್ನಾಗಿ.
ಅಜ್ಜಿ ನಿನ್ನೆ ಜೋರ್ಶಾಗ ಬಡಿಬೇಕಾಗಿತ್ತು ಅದನ್ನ.
ಏ ಜೋರ್ಸ್ ಹೋಗ್ದಿ ನಾವು
ಬಡದ್ಕೇರ್ ಮತ್ತೆ ಮ್ಯಾಗ ಒಂದಿಟ್ಟು ಬಡದ್ರ ಬೀಳ್ತಿತ್ತು ಚಂದಾಗದು.
ಚೆನ್ನಾಗನ ಬೀಳುತ್ತೆ ಈಗೂ. ಹೆಂಗ್ ನೋಡ್ರಿ, ಏ ಎತ್ತಿ ಎಡದ್ರಾಗನ ಪೀಸ್ ಹಾಕವ್. ನಾನೇ ಅಳತಿ ಪೀಸ್ ಕಟ್ ಮಾಡೀನ್ರಿ ಇದನ್ನ. ಯವ್ವೋ ಒಮ್ಯಾ ಒಮ್ಮೆ ಆಯ್ ಬಂದ್ಲು ನೋಡೋಗು, ಆಯ್ ಬಂದ್ ನೋಡೋಗು. ಇಲ್ಲ ಇನ್ನೊಂದ್ ಸ್ವಲ್ಪ ಹತ್ತಿದ್ದಂಗೆ ಇಲ್ಲ ಇಲ್ಲ ಎಣ್ಣೆ. ಎಷ್ಟು ಜೋರು ಬಿಡಾಕತ್ತೀನಿ ನೋಡ.
ಈಗ ಮ್ಯಾಗ ಬಿಡಿ ಒಂದಿಟ್ಟು.
ಇಲ್ಲ ಇಲ್ಲಿ ಎಣ್ಣೆ ಹತ್ತಿಲ್ಲ ಇಲ್ಲಿ, ಅದಕ್ಕೆ ಕಿತ್ತವಲ್ಲ ಅದು. ಎಣ್ಣೆ ಎತ್ತಿತ್ತಂದ್ರ ಏ ತಮ್ಮ ಕಡಚಿಗೆ ಎಲ್ಲ ಇಟ್ಟು ಬಂದ್ನ. ಏ ಒಮ್ಮೆ ಚಮಚ ಲೇಕೆ ಹೋಜ ಒಮ್ಮೆ ಚಮಚ ತಮ್ಮ ಅಪ್ಪಾಜಿ. ಇದು ತ ಇದು ಇರುತ್ತ.
ಅಲ್ಲೈತ್ ನೋಡ್ಲು.
ಹ್ಮ್ ಎಣ್ಣೆ ಹತ್ತಿಲ್ಲ ಇದಕ್ಕೆ.
ಹ್ಮ್
ನಾವು ಅಷ್ಟು ಒಮ್ಮೆ ಬೀಳುತ್ತಂತ ನಾ ಅನ್ಕೊಂಡಿದ್ದೆ ರೀ, ಎಣ್ಣೆ ಹತ್ತಲಾರ್ದಕ್ಕ ಅದು ಬೀಳಿಲ್ಲ. ಪೀಸ್ ಕಟ್ ಮಾಡ್ತೀನಿ ನೋಡ್ರಿ. ಈಗ ಇದು ಹಿಂಗಿತ್ತಲ್ರಿ, ಗೀರ್ ಕೊರ್ದಿರ್ತೀವಿ ನೋಡ್ರಿ ಮೊದ್ಲೇ. ಟಾನ್ ಟಡ, ಹೂವು ಇಷ್ಟು ಮೆತ್ತಗಾಗ್ಯಾವು. ಈಗ ಅಂಟು ನೋಡ್ರಿ, ಈಗ ಈಗ ಹಿಂಗೆ ಹೋಗುದ್ರೆ ಏನು ಕಟ್ ಆಗಂಗಿಲ್ಲ ಇಲ್ರಿ. ಆದ್ರೆ ಇದು ಇವು ಎಷ್ಟು ಮೆತ್ತಗೆ ಅಂತ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಲ್ಲೊಂದು ಪೀಸ್ ಐತಿ, ಎಂತ ಪೀಸ್ ತಿನ್ನಕತ್ತೀವ ಮಾರಾಯ. ಈಗ ಇಲ್ಲೊಂದು ಪೀಸ್ ತೋರಿಸ್ತೀನಿ ನೋಡ್ರಿ. ಈಗ ಇದು ಹಿಂಗೆ ಕಾಣುತ್ತಿಲ್ರಿ, ಹಿಂಗೆ ಗೊತ್ತಿತ್ತು ನೋಡ್ರಿ. ಈಗ ಈಗ ಹಿಂಗೆ ಇದು ಒಂಟೇನು ಎಡಿವಲ್ಲ ಎಲ್ಲಿಗೆ ಅಲ್ರಿ ಒಂಟು. ಹ್ಮ್ ಉದ್ರ ಚುಟ್ಟು ಸುಮ್ಮನೆ ಮನೆಗೆ ನೀವು.
ಹೋಮ.
ನಾವ ನಾಳೆಗೆ ಹಾಲು ಹಾಕಿ ಬರೋಣ, ಉಸುಳಿ ಮಾಡ್ತೀವಲ್ರಿ, ಉಸುಳಿ ಜೊತೆಗೆ ಇದೊಂದಿಷ್ಟು ಟೇಸ್ಟ್ ತಿನ್ನೋಕ್ಕಾಗುತ್ತೆ ಅಂತೇಳಿ ಮಾಡ್ಸಿದ್ವಿ. ಇದಕ್ಕೆ ಏನಾರ ಕೊಟ್ಟಿದ್ರ ದಾಗ್ರಿ ಒಂದು ಪ್ಲೇಟಿಗೆ ಹಾಕ್ಬಿಡ್ತಿದ್ವಿ ನಾವು. ಹಬ್ಬ ಪ್ರಿಪ್ರೇಷನ್ ಜೋರ್ ನಡೆಸಿವ್ರಿ, ಮನಿ ಪೂರ್ತಿಯಾಕ ತಿನ್ನಾಕ ಅಷ್ಟೇ ಜೋರ್ ನಡೆಸಿವ್ರಿ. ಈ ಬುತ್ತಿ ರೊಟ್ಟಿ ಕೊಡ್ತಾರಲ್ರಿ ಅದಕ್ಕೆ ಅದಕ್ಕಿನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಾಲ್ಕೈದು ದಿನ ಆದ್ರಿ ಆ ವಾತಾವರಣಕ್ಕ, ಈ ವಾತಾವರಣಕ್ಕ ಕಿಚ್ಚಿ ಕಿಚ್ಚಿ ಆದಂಗ ಅಕ್ಕಾವ್ರಿ ಶೇಂಗಾದ ಉಂಡಿ ಇವೆಲ್ಲ ಅಂಟು ಒಂಥರ ಜಿಗಿ ಜಿಗಿ ಮ್ಯಾಗ ನೀರ್ಗಚ್ಚ ನೀರ್ಗಚ್ಚ ಆದಂಗ ಅಕ್ಕಾವು. ನಮ್ಮ ರತ್ನಕ್ಕನು ಯವ್ವ ನಮ್ಮನ್ಯಾಗ ಯಾರು ಯವ್ವ ಬ್ಯಾಡವ ಉಂಡಿ ಅಂತ, ಕೊಬ್ಬರಿ ಕುಬ್ಸ ಬ್ಯಾಡ್ರಿ ಅಂತ. ಮತ್ತ ಶ್ವೇತಾಕ್ಕನು ನಮ್ಮ ಯವ್ವ ಮಮ್ಮಿ ಸುಮ್ ಜಂಪರ ಒಂದು ಇದು ಇಟ್ಕೇಸ್ ನಮಗೆ ಚಾಕ್ಲೇಟ್ ಪ್ಯಾಕೆಟ್ ಕಳಿಸ್ಬಿಡವ ಸಾಕಂತಾಳ. ಸೊಲ್ಲಾಪುರ ಶ್ವೇತಾಕ್ಕಗಂತೂ ಕೊಡಕ್ಕೆ ಏನು ಮಾಡ್ತಾಳ ಗೊತ್ತಿಲ್ಲ.
ಹ್ಮ್.
ಕೊಡ್ಬೇಕಾಗಿದ್ದು ನಮ್ಮ ಮನೆ ನನ್ನ ಗಂಡ ಮನೆ ಒಂದೇ ರೀ. ನಾವು ಹೋಗ ಮುಂದಾಗಾರ ತೊಗೊಂಡ್ ಹೋಗ್ತೀವಿ, ಇಲ್ಲಾಂದ್ರ ನಾವು ಹೋಗಿಂದ್ರ ಯಾವಾಗಾರ ಮಮ್ಮಿ ತೊಗೊಂಬಂದ್ ಕೊಡ್ತಾ ಮತ್ತ. ಹಂಗಾಗಿ ಮಾಡಿಲ್ಲ, ನಮಗಷ್ಟೇ ಉಣ್ಣಾಕ್ ಮಾಡ್ವಿ. ಅಂಟ ನಮ್ಮ ಮಮ್ಮಿ ಮಾಡಿದ ಅಷ್ಟೇ ನಂಗೆ ಜಾಸ್ತಿ ಇಷ್ಟ ಆಗೋದು. ಮಮ್ಮಿ ಮಾಡಿದಂದ್ರೆ ಜಾಸ್ತಿ ತಿನ್ನಕ್ ಹೋಗುದಿಲ್ಲ, ಮಾಡಿದ್ದ ಎರಡು ದಿನ ಒಂಥರ ಫ್ರೆಶ್ ಅನ್ನಿಸ್ತಾ ಅವಾಗ ತಿಂತಿರ್ತೀನಂತ. ನಮ್ಮ ತಿನ್ನಾಕ್ತೈತಿ ಅವು ಗುಂಡ ಹಿಡಿ. ಹ್ಮ್. ಅಕ್ಕಿ ಗೋಧಿ ಹಚ್ಚಾರಂತ್ರಿ ಮಮ್ಮಿ, ಗಿರಣಿಗೆ ಹೋಗ್ಯಾರ, ಅದು ಎಲ್ಲ ಹುರಿದಿದ್ರಲ್ಲ ಅದನ್ನೆಲ್ಲ ಬಿಸ್ಕೊಂಬರಕ. ಅದಕ್ಕ ಮಮ್ಮಿ ಇದ್ರ ಅಲ್ಲಿ ಅಕ್ಕಿ ರೇಷನ್ ಹಚ್ಚಾರ ಅಂತ ಬಾಬು ಅಣ್ಣನ ಗಾಡಿ ಬಂದೈತಿ, ನಾವು ಹೋಗ್ತೀವಿ ಸೃಷ್ಟಿಗ ಚೀಲ ಮತ್ತು ರೇಷನ್ ಕಾರ್ಡ್ ಕಟ್ ಕಳ್ಸ ಅಂತಂದ್ಲೆ ಈಗ ಸೃಷ್ಟಿ ಹೋಗ್ತಾಳ. ಬಂದಿಂದ ಅಕ್ಕಿ ಚಾ ಮಾಡ್ಕೊಡ್ತಾಳ, ಕುಡಿತೀವಂತ್ರಿ. ಓಮಗ್ ಒಂದಿಷ್ಟು ನಾನು ಹೊಟ್ಟಿಗೆ ಮಮ್ಮಮ್ಮ ಹಾಕಿ ಮತ್ತೆ ನಿಮಗೆ ಸಿಗ್ತೀವಂತ. ಬಾಯ್ ಸರ್. ನೋಡ್ರಿ, ಸೃಷ್ಟಿ ಮಾಡಿದ್ದು ವಿಡಿಯೋದೊಳಗೆ ಅಷ್ಟು ಕ್ಲಿಯರ್ ಆಗಿ ಅಂಟು ಕಂಡುವೋ ಇಲ್ಲ ಅಂತೇಳಿ ನನಗೆ ಡೌಟ್ ಆಯ್ತು. ಹಾಗಾಗಿ ಮತ್ತೆ ಈ ಅಂಟಿಂದ ವಿಡಿಯೋನ ನಾನು ತಗೊಳಕತ್ತೀನಿ. ಈ ಪ ನೀ ತಿಂತಿ ಅಂದ್ರೆ ಕೊಡ್ತೀನಿ ಸರಿ ಅಪ್ಪಾಜಿ. ಹ್ಞೂ ಹ್ಞೂ ಅಕ್ಕ ಇಲ್ಲೇ ಹೊಂಟಾಡು, ಹೋಗು ಹೋಗು. ಸೃಷ್ಟಿ ಇಲ್ಲೇ ಹೊಂಟಾಡು, ಹೋಗು.
ಹಿಂಗಾಗ್ಯಾವ ನೋಡ್ರಿ ಫ್ರೆಂಡ್ಸ. ಚಂದಾಗ ತೀರಾ ದಪ್ಪು ಅಲ್ಲ, ತೀರಾ ತೆಳಗು ಅಲ್ಲ, ಒಂದು ಮೀಡಿಯಮ್ ಲೆಕ್ಕದೊಳಗೆ ಮಮ್ಮಿ ಮಾಡ್ಯಾಳ ನೋಡ್ರಿ. ಹೊಡೆದ್ರೆ ಚಂದ ಅನ್ಸಲ್ರಿ ಇವು. ನಿಮ್ಮ ಸಂಬಂಧ ಇಷ್ಟೇ ಮುಂದಿನ ದಿನ ಇದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ಪೇಡೆ ಪೇಡೆ ಆದಂಗೆ ಆಗ್ಯಾವ್ರಿ. ಈ ಕಡೆ ಶೇಂಗಾ ಉಂಡಿ ಒಡೆದು ತೋರ್ಸಲ್ರಿಪ್ಪ. ಮತ್ತು ಇವು ಎಳ್ಚಿಗಿರಿ, ಇವು ಎಲ್ಲ ನಾಗಪ್ಪನ ಎಡಿಗಿರಿ. ಇವು ಆಯಿತು, ಇವು ಆಯಿತು. ಇವನ್ನ ಟೇಸ್ಟು ಕೂಡ ಮಾಡಿ ನೋಡಿಲ್ಲ ನಾವು, ಯಾಕಂದ್ರೆ ಮಮ್ಮಿ ಅಳತಿ ಬೆಲ್ಲದ ಅಳತಿ ಎಲ್ಲ ತೋರಿಸಿದ್ಲು. ಇವನ್ನೆಲ್ಲ ಇವು ನಾಗಪ್ಪನ ಎಡಿ, ಇದು ನಡಿತೈತ್ರಿ ಬಾಯಾಗ ಹಾಕೊಂಡ್ರೆ ತಿಂದ್ರೆ. ಇವನ್ನ ನಾಗಪ್ಪನ ಎಡಿ ಆಗುತ್ತಾನ ಏನು ಇದನ್ನ ಮಾಡಬಾರ್ದು. ಹಾಗಾಗಿ ಇಷ್ಟು ಮಾಡಿ ನೋಡ್ರಿ. ನಾಗರ ನಾಗರ ಪಂಚಮಿ ಹಬ್ಬದ್ದು ಪ್ರಿಪ್ರೇಷನ್ ರೆಡಿ. ಏನಪ್ಪ ತಿನ್ ತಿಂತೀಯಾ? ತಡ್ಕೊಡ್ತೀನಿ ತಡಿ, ನೀರು ಕುರು ನಿಂದ್ರ ನಿಂದ್ರ ನಿಂದ್ರ. ಆ ಮಾಡ ಆ ಮಾಡ ಆ ಮಾಡ ಆ ಮಾಡ. ಹ್ಞೂ ಕೊಬ್ಬರಿ ಕೊಬ್ಬರಿ ಉಗುಳ್ತಾನ ನೋಡ್ರಿ ಅವ. ಬಾಯ್ ಮಾಡಿಬಿಡು ಒಮ್ಮೆ, ಬಾಯ್. ಮತ್ತೆ ಸಿಗ್ತೀವಂತಾರಿ, ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ ನಾನು ಸೂಪರ್ ಆಗಿ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಫುಲ್ ಹ್ಯಾಪಿ ಆಗಿದ್ದೀನಿ. ಯಾಕಪ್ಪ ಅಂತಂದ್ರೆ ಇವತ್ತ ನನ್ನ ಎರಡು ಕಿಡಿಗೇಡಿ ಮಕ್ಕಳ ಜೊತೆಗೆ ಉಂಡಿ ಮಾಡಿ ಅಂಟಾಕಿ ಒಂಥರ ಫ್ರೆಶ್ ಮೂಡ್ ಒಳಗದೀವಿ. ಯಾಕಂದ್ರೆ ಇದೆಲ್ಲ ನಾಳೆನೇ ಮಾಡ್ಬೇಕು. ಆ್ಯಕ್ಚುಲಿ ಒಬ್ರೊಬ್ರು ನಾಳೆನೇ ಪೂರ್ತಿ ಮಡಿಲಿಂದನೇ ನೀರು ತೊಗೊಂಬಂದು ಹಿಂಗೆಲ್ಲ ಹುರಿದು ನಾಳೆ ನಾಳೆನೇ ಎಷ್ಟೋ ಜನ ಮಾಡ್ತಾರ. ನಮ್ಮ ಮಮ್ಮಿನೂ ಮುಂಚೆ ಹಂಗೆ ಮಾಡ್ತಿದ್ದಿಲ್ರಿ ತನ್ನ ಉಂಡೆ ಅವೆಲ್ಲ. ಈಗ ಶೇಂಗಾದ ಅದೆಲ್ಲ ಕೌಡ ಬೌಡ ಕೌಡ ಬೌಡ ಈ ಥರ ಮಿಕ್ಸಿ ಮಾಡ್ತೀವಿ ರೀ. ಮುಂಚೆ ಹಂಗೆ ಮಾಡ್ತಿದ್ದಿಲ್ಲ ನಾವು, ಕಲ್ಲಾಗೆ ರುಬ್ತಿದ್ದೀವಿ. ನಮ್ಮ ಅಪ್ಪ ನಮ್ಮ ಅಕ್ಕ ಎದ್ರ ಬದ್ರ ಕುಂತ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ರುಬ್ಬೋರು. ಹಾಗಾಗಿ ಇವತ್ತು ಸುಮ್ಮನೆ ನಮ್ಗೆ ಉಣ್ಣಾಗ ಹೇಳಿದ್ನಲ್ರಿ ಕಾರಣ, ಅವೆಲ್ಲ ಜಾ ಕೊಡೋ ದಿನ ಮುಂದದಲ್ಲ, ಸುಮ್ಮನೆ ನಮಗಷ್ಟೇ ಉಣ್ಣಾಕ ಮಾಡಿದ್ರ ಅನ್ಕೊಂಡು ಮಾಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಕೇಶಿ. ಹಾಗಾಗಿ ನಾಳೆ ಇಷ್ಟನ್ನು ಗದ್ದಲ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಅಷ್ಟೇ ಅಂತೂ ಮಾಡೀವಿ. ಯಾಕೋ ಸೃಷ್ಟಿ ರೊಟ್ಟಿ ಒತ್ತಿಸಿದ್ದಾಳೆ, ಬಹುಶಃ ಹಂಚು ತಿಕ್ಕಿಲ್ಲ ಅಂತೇಳಿ ಅನ್ಕೋತೀನಿ. ಕೆಳಗೆ ಒಂದಷ್ಟು ರೊಟ್ಟಿ ಚಂದ ಮಾಡ್ಯಾಳ. ರೊಟ್ಟಿ ಹಂಗೆ ಮುಗಿತದ್ರಿ, ಹಂಗ್ಯಂಗ ಭಾಳ ಬ್ಯಾಸ್ರ ಬಂದಂಗೆ ಆಗ್ಬಿಡ್ತೈತಿ ಮನುಷ್ಯಾಗ. ಹಂಗಾಗಿ ಆಕಿಗೂ ಸ್ವಲ್ಪ ಕೆಲಸ ಹ್ಯಾವಿನೇ ಆಗ್ತೈತಿ. ಯಾಕಂದ್ರೆ ಜಾಸ್ತಿ ನಾನು ಪಲ್ಯ ಸಾಂಬಾರು ಇದಕ್ಕಷ್ಟೇ ಹೋಗ್ತೀನಿ, ರೊಟ್ಟಿ ಒಂದಿನನೂ ನಾನು ಮಾಡಕ್ಕೆ ಹೋಗಿಲ್ಲ. ಮಾಡೋದೇ ಸ್ವಲ್ಪ ರೊಟ್ಟಿ ಆಕಿನ ಮಾಡಿಬಿಡ್ತಾಳೆ. ಹಾಗಾಗಿ ಉಳ್ದಿದ್ದು ಮತ್ತು ಈ ಥರ ಪಲ್ಯ ಮಾಡೋದು ಅದೆಲ್ಲ ಕೆಲಸ ನಂದು ಇರ್ತೈತಿ, ಅದು ನಾನು ಮಾಡ್ಕೋತಿರ್ತೀನಿ. <laughs> ಮಮ್ಮಿ ಅವಾಗ ನಾಗರ ಈಗೇನೋ ಹಳ್ಳು ಚುರುಮುರಿ ಹಾಕಿದ್ರೆ ನಡೀತದ ಹಂಗ ಹಿಂಗ ಅಂತೀವಿ. ಮತ್ತು ಅವಾಗ ಹಳ್ಳು ಹುರ್ದಿಟ್ಟಿದ್ವಿ ಅಂದ್ರೆ ನಾವು ಸಣ್ಣರಿದ್ದಾಗ ಹಳ್ಳು ಹುರ್ದಿಟ್ಟು ಪಂಚಮಿ ಆಗಕ್ಕಿನ್ನ ಮುಂಚೆ ನಾವು ತಿಂದ್ವಿಯಪ್ಪ ಅಂತಂದ್ರೆ ತದ್ದಕ್ಕವು ಅಂತೇಳಿ ಅಂತಿದ್ರು. ಹ್ಮ್ ಈ ಉಂಡೆ ತಿಂದ್ರೆ ತದ್ದಕ್ಕವ್ ಅಂತಿದ್ರು, ಅದಿಲ್ಲ.
ಹ್ಞೂ.
ಈಗ ಅವೆಲ್ಲ ಮನ್ಯಾಗ ಹಳ್ಳೆ ಮಾಡಂಗಿಲ್ಲ.
ಹ್ಞೂ
ಹೆಚ್ಚಾನೆಚ್ಚು ಜಾಸ್ತಿ ಜನ ಚುರುಮುರಿ ತಗೊಂಬಂದವ್ರೆ ಇರ್ತಾರ ಅಲ್ಲೆಲ್ಲ. ಮತ್ ನಮ್ಮ ಬೋಲ್ ಬಗ್ರಿ ಕಟ್ಕೊಡ್ತಿದ್ದಿ.
ಅವೆಲ್ಲ ಹೋದವು ಕಾಲ. ಈಗ ನೀವು ಆಡಂಗಿಲ್ಲ, ನಾವು ಕಟ್ಟಂಗಿಲ್ಲ. ಅವಾಗ ಆರು ವರ್ಷಕ್ಕೆ ಸಾಲಿಗೆ ಹಚ್ತಿದ್ವಿ ಕನ್ನಡ ಸಾಲಿಗೆ.
ಹ್ಮ್.
ಆರು ವರ್ಷಕ್ಕೆ ಕನ್ನಡ ಸಾಲಿಗೆ ಹಚ್ಚಿದ್ರು ಒಂದು ವರ್ಷನ ಹೋಗ್ಬಿಡ್ತಿತ್ತು ಹೋಗಾಕ ಬರಾಕ.
ಅ- ಅಲ್ಲ, ಅದು ಕಿವಿ ಮುಟ್ಟಿಸಿ.
ಹ್ಞೂ ಹಚ್ಕೊಂಡವ್ರು ನಿಮ್ಮ ಹುಡುಗಿ ಎಷ್ಟು ವರ್ಷದ್ದಂದ್ರೆ ಹಿಂಗೆ ರೀ ನಾ ಐದು ವರ್ಷ ಆರು ವರ್ಷ ಅಂದ್ರೆ ಹಿಂಗೆ ಕಿವಿ ಮುಟ್ಟಿಸ್ರಿ ಅಂತ ಹಿಂಗೆ ಇಡಿಸ್ತಿದ್ರು ಹಿಂಗೆ ಕಿವಿ ಹಿಂಗೆ ಆರು ವರ್ಷ. ಓ ಯಾರು
<laughs>
ಹಿಂಗೆ ಐದು ವರ್ಷ ಆರು ವರ್ಷ ಅಂತೇಳಿ ಮಾಡ್ತಿದ್ರು.
ಈಗ ಮತ್ತೆ
ಹಾಗಾಗಿ ಎತ್ತ ಬೇಕತ್ತ ಕುಣ್ದಾಡೋದು, ಆಡೋದು, ಆಟ ನೋಟ ತಿರುಗಾಡೋದು ಆಕ್ಕಿತ್ತು. ಈಗ ವರ್ಷ ಎರಡು ವರ್ಷದ್ದಾಗನ ಅಂಗನವಾಡಿಗೆ ಅಂತಾರೆ.
ಕೊಡ್ಲಾ?
ಆಮೇಲೆ ಮೂರು ವರ್ಷಕ್ಕೆ ಇಂಗ್ಲೀಷ್ ಮೀಡಿಯಮ್ ಸಾಲಿಗೆ ಹೋಕ್ಕಾರ.
ತೋ ತಮ್ಮ ತೋ.
ಬೋಲ್ ಬಗ್ರಿ ಯಾವಾಗ ಆಡ್ಬೇಕು, ಜೋಕಾಲಿ ಯಾವಾಗ ಆಡ್ಬೇಕು. ನಾವೇ ಇಲ್ಲೇ ಹಾಕಾರರ ಮನೆ ಮುಂದೆ ದೇವ್ ದೇವ್ರಂತ ಹಗ್ಗ ಕಟ್ಟಿ ಒಂದು ವಾರಿಗೆ ಹುಡುಗರು ಇರ್ತಿದ್ವು ಅವಾಗ.
ಕೊಡ್ಬಿದ್ದಾನೆ.
ಈ ಚಂದ್ರು ಅವರು, ಹನುಮಂತರು, ಈರಪ್ಪರು, ಬಾಲು ಅಣ್ಣರು, ಜಗುವರು, ಇವರೆಲ್ಲರೂ ದೇವ್ ದೇವ್ನಂತ ಸೇದಿ ಹಗ್ಗ ತಂದು ಜೋಕಾಲಿ ಕಟ್ಟಿದ್ರೆ ಜೋಕಾಲಿ ಆಡಕ್ಕೆ ನಾವೇ ಹೋಗಿವಿ ಇಲ್ಲೇ ನಮ್ಮೂರ ಕಡೆಲ್ದಂಕರ ಅದು ಬೇರೆ ಬಿಡು.
ಹ್ಮ್. ಬಾಲು ಅಣ್ಣ ಇವು. <laughs>
ಜೋಕಾಲಿ ನಾಗರಮಸ್ಯಾಗ ಜೋಕಾಲಿ ಆಡ್ಲಿಕ್ಕೆ ಐದು ಜೂರಿಯರ್ ಜೋಕಾಲಿ ಆಡ್ಬೇಕು, ಇರ್ಲಿಕ್ಕೆ ನಾಯಿ ಹೊಟ್ಟೆಗೆ ಹುಟ್ತಾರಂತ ಹೇಳ್ತಿದ್ರು.
ಹ್ಮ್.
ಹಾಗಾಗಿ ಎಲ್ಲದು ಮಾಡ್ತಿದ್ವಿ. ಪದ್ಧತಿ ಅಂದ್ರೆ ಏನವ ಯವ್ವ, ಈಗ ನೀವೇ ತಿನ್ನಂಗಿಲ್ಲ.
ಇಲ್ಲಿ ಬಾ, ಇಬ್ರು ಮುಂದೆ
ಅವಾಗ ಎರಡು ಸೇರು ಸಜ್ಜಿ, ಒಂದು ಅರ್ಕಲ್ ಅದ್ರಾಗ ಕಡ್ಲೆ ತೊಳೆದು ಹುರಿದು ಉಂಡೆ ಕಟ್ಸ್ಕೊಂಬಂದು ಇಂತಿಂಥ ಉಂಡೆ ಕಟ್ಟಿಟ್ರೆ ವಾರ ತಿರ್ಗೋದ್ರಾಗ ಹತ್ತು ಹದಿನೈದು ದಿನ ಅನ್ನೋದ್ರಾಗ ಶೇಂಗಾದ ಉಂಡೆ.
ಉಮ್ಮ ನೋಡಿ, ಈಗ ಇಲ್ಲಿ ನೋಡು. ಉಮ್ಮ ಪಿಗ್ ದಿಕ್ರಿ ಪಿಗ್.
ಈಗ ನೋಡಿ ತುಟ್ಟಿನ ಅವಾಗ ಇರ್ತಿದ್ದಿಲ್ಲ. ಎಲ್ಲರೂ ನೀವೇ ರುಬ್ತಿದ್ರಿಲ್ಲ ಬೆಳ್ತಾನ.
ಹ್ಮ್, ಅದೇ.
ಹಾಂ, ರುಬ್ಬಿ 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 ಉಂಡೆ ಕಟ್ಟಿ ಜೀವಕ್ಕೆ ಬೇಡದಂತಾವು ಇಂತಿಂತಾವು. ಏ ಒಳ ಕೊಡಕ್ಕೆ ಬರ್ತಾನೆ ಸಣ್ಣ ಕಟ್ತಿದ್ವಿ. ಇರ್ಲಿಕ್ಕಂದ್ರೆ ನಿಮ್ಮ ಅಪ್ಪ ರುಬ್ಬಿ ರುಬ್ಬಿ ಬ್ಯಾಸ್ರಾಗ ಏಯ್ ನನಗಿರ್ಲಿ ಹೇಳ ಲಾಸ್ಟ್ ಉಂಡೆ ಅಂತ ತಿಂತಿಂತಾವು ಸಜ್ಜಿ ಉಂಡೆ ಕಟ್ತಿದ್ವಿ.
ಬ್ಯಾಸರಾಗಿ ಸಜ್ಜಿ ಉಂಡಿ, ಪುಟಾಣಿ ಉಂಡಿ.
ನಮಗೆ ಹೊಲ ಇಲ್ಲ ಅಂತೇಳಿ ನಾ ಏನು ಅಂಗಡಿಯಾಗ ತರ್ತಿದ್ದಿಲ್ಲ, ಸಂತ್ಯಾಗ ತರ್ತಿದ್ದಿಲ್ಲ. ಹಳ್ಳು ಜೋಳ ದೇಸಾಯಿದ ಅಂಡಮ್ಮನ ಮನ್ಯಾಗ, ನಮ್ಮ ನವ್ಲಿಯರ ಮನ್ಯಾಗ, ಅವ್ರ ಮನ್ಯಾಗ ಇಸ್ ಇವ್ರ ಮನ್ಯಾಗ ಇಸ್ ತಂದು ನಾಲ್ಕು ಸೇರು ಐದು ಸೇರು ಹಳ್ಳು ಜೋಳ ಕೂಡಿಸ್ತಿದ್ವಿ. ಹಳ್ಳು ಜೋಳ ಉಕ್ಕುರ್ಸಿ ನೆಳ್ಳಾಗ ಒಣಗ್ಸಿನೂ ಉರಿತಿದ್ವಿ. ಹಳ್ಳು ಜೋಳ ಆಗಿಂದಾಗ ಉಕ್ಕುರ್ಸಿ ಸುಡವ ಬಿದಿರು ಪುಟ್ಟಿಗೆ ಬಸ್ತಿಟ್ಟು ಮ್ಯಾಗ ಒಂದು ಅರ್ಬಿ ಹಚ್ಚಿ ಹಳ್ಳು ಹುರ್ದು ಚಟ್ ಪಟ್ ಚಟ್ ಪಟ್ ಈಸ್ ಜೋಳ ಹಾಕಿದ್ರೆ ಇಷ್ಟು ಹಳ್ಳು ಹಾಕಿದ್ದು.
ಓ ತಗೋ, ಇಲ್ಲಿ ಇಲ್ಲ ಐತಿ.
ಹ್ಮ್ ಹ್ಮ್.
ಒಂದೊಂದು ಗೊಬ್ಬರ ಚೀಲ, ಎರಡೆರಡು ಗೊಬ್ಬರ ಚೀಲ ಹಳ್ಳು ಹುರ್ದಿಟ್ರೆ ಹಳ್ಳಿಂದು ಚೂಡ ಮಾಡ್ತಿದ್ವಿ,
ಕೊಡ್ತೀನಿ ಸರಿ.
ಹ್ಮ್.
ಹಳ್ಳಿನ ಸುಸ್ಲ ಮಾಡ್ತಿದ್ವಿ. ಚುರ್ಮರಿ ಉಂಡೆ ಕಟ್ತಾರಲ್ಲ ಹಂಗೆ ಹಳ್ಳಿಂದು ಉಂಡೆ ಕಟ್ತಿದ್ವಿ, ಬೆಲ್ಲ ಹಾಕಿ ಹಣ ಹಾಕಿ ಎಲ್ಲರೂ ಹದಿನೈದು ದಿನದ ಗಟ್ಟಲೆ ಬಗಸಿ ತಿಂತಿದ್ರು.
ಹ್ಮ್ ಹ್ಮ್ ಹ್ಮ್.
ಈಗ ಯಾರು ತಿಂತಾರೆ ಹೇಳು? ನಾಳೆ ಒಂದಿಷ್ಟು ಚುರ್ಮರಿ ಚೂಡ ಬೇಕು ಬೇಡ ಮಾಡೋರು ಬೇಸನ್ ಉಂಡೆ, ಶೇಂಗಾದ ಉಂಡೆ, ಪುಟಾಣಿ ಉಂಡೆ, ಪುಟಾಣಿ ಅಂಟು, ಹಾಂ ಈಗ ಅವು ಆಗ್ಯಾವ.
ಚಾಕಲಿ, ಶಂಕರಪಾಳೆ.
ನಮಗೆಲ್ಲ ಶಂಕರ್ಪೊಳೆ ಚಕ್ಲಿ ನಮ್ಗೆ ಈಗ ಮಾಡಕ್ಕೂ ಬರಂಗಿಲ್ಲ ರೀ, ಅವು ನಾವು ಮಾಡೋದನ್ನು ಗೊತ್ತಿದ್ದಿಲ್ಲ.
ಹಿಂಗಾಗಿ ಅವಾಗಿನ ಹಬ್ಬ ಹುಣ್ಣಿಮೆನ ಬೇರೆ ರೀ, ಈಗಿಂದ ಬೇರೆ. ನಾವು ಮಾಡೀವಿ ನೋಡಿ, ಈಗ ಇರ್ಲಿಕ್ಕಂದ್ರೆ ಇಂಥ ಪುಟ್ಟ ಕರ್ಚಿಕಾಯಿ ಮಾಡ್ಬೇಕು ಈಗ ಎಲ್ಲರಿಗೂ ಬುತ್ತಿ ರೊಟ್ಟಿ ಕೊಡಾಕ. ಆದ್ರೂ ಈಗ ಅವಾಗಿನಂಗೆ ಸಿಹಿ ಯಾರು ತಿನ್ನಂಗಿಲ್ಲ ರೀ.
ತಿನ್ನಂಗಿಲ್ಲ.
ನೋಡಿ ಇಲ್ಲಿ ಹಂಗೆ ಓಡಾಡ್ತೈತಿ. ಹಂಗೆ ದೀಡ್ ಸೇರು ಎರಡು ಸೇರು ಬ್ಯಾಳಿಗೆ ಹಾಕ್ತಿದ್ವಿ. ನಾಳೆ ಕೆಂಪು ಹಾಲು, ನಾಡ್ದು ಬಿಳಿ ಹಾಲು.
ಹ್ಮ್ ನಾಳೆಗ್ ಬರೇ ಉಂಡೆ ಉಸುಳಿ ತಿಂದ ಹೊಟ್ಟಿ ತುಂಬಬೇಕು.
ನಾಳೆಗೆ ಹ್ಞೂ ನಾಳೆಗೆ ಕೆಂಪು ಹಾಲು, ನಾಡ್ದು ಬಿಳಿ ಹಾಲು ಅಂದ್ರೆ ನಾಡ್ದು ನಾಳೆಗೆ ಏನಾರ ಕರಿಯೋದು ಉರಿಯೋದು ಮಾಡಿದ್ರೆ ನಡಿತೈತಿ, ನಾಡ್ದು ನಡೆಯಂಗಿಲ್ಲ. ನಾಗಪ್ಪನ ಎಡೆ ಸುಟ್ಟಂಗೆ ಅಂತ ನಾಡ್ದ ಬ್ಯಾಳಿಗೆ ಹಾಕಿದ್ರೆ ಹೋಳ್ಗೆ ಸಮಯ ಮಾಡಂಗಿಲ್ಲ, ಬರೀ ಕುಚ್ಗಡು ಮಾಡಿ ನಾಗಪ್ಪಗೆ ಎಡೆ ಹಿಡಿತಿದ್ವಿ. ಈಗ ಯಾರು ಹೋಳ್ಗೆ ಮಾಡ್ತಾರೋ, ಯಾರು ಅಷ್ಟು ಕಡುಬು ಮಾಡ್ತಾರೋ, ಯಾರು ಏನು ಮಾಡ್ತಾರೋ
ಎಡಿ ಪೂರ್ತ್ಯಾಕ ಕುಚ್ಗಡಬ್ ಮಾಡಿ ಹಿಂದಗಡೆ ಕರ್ದ್ ಬಿಡೋದು.
ಕರ್ದು ಬಿಡ್ತಿದ್ರು. ಹಿಂಗತ್ತೀರಿ. ಈಗ ಹಂಗಿಲ್ಲ, ಈಗಿನ ಕಾಲ್ಮಾನನ ಬೇರೆ, ಅವಾಗಿನೂ ಬೇರೆ. ಅವಾಗಿನ ಆಟ ಚೆಲ್ಲಾಟ, ಹುಡುಗರ ನೋಟ ಭಾರಿ ಚಂದ. ನಾಗರಮಾಸಿ ಬಂದ್ರೆ ಆ ಗಿಡಕ್ಕೆ ಜೋಕಾಲಿ ಕಟ್ರಿ, ಈ ಗಿಡಕ್ಕೆ ಜೋಕಾಲಿ ಕೊಟ್ರಿ, ಈಗ ಹಗ್ಗನ ಇರಂಗಿಲ್ಲ.
ಸೀರೆ ನಾವರ ಸೀರೆ ಬಂದ್ರೇನು ಬರ್ಲಿಕ್ಕೇನು, ಹಳೆವೇನು ಹೊಸವೇನು, ಒಟ್ಟು ಸೀರೆ.
ಸಿ
ಎರಡನೇ ಅಮ್ಮ ನಾಗರಮೇಶಿ ಕಟ್ಟಿದ ಮುಂದಿನ ನಾಗರಮೇಶಿ ತನ ನಾ ಹಂಗೆ ಇರೋದು.
ಜೋಕಾಲಿ ಇರ್ತಿದ್ವು. ಈಗ ಎಲ್ರಿ ಹಂಗೆಲ್ಲ ಇಲ್ಲ.
ಓಯ್,
ಎಲ್ಲರಿಗೆ ನಮಸ್ಕಾರ. ನೀವು ಯಾರು ಜೋಕಾಲಿ ಕಟ್ತೀರಿ, ಎಲ್ಲಿ ಯಾವ ಊರಾಗ ಆಡ್ತೀರಿ?
ನೀ ನೋಡು,
ಅವಾಗ ರೋಡಿಗೆ ರೀ ಜೋಕಾಲಿ ಕಟ್ಟಿದ್ರೆ ಬೇನ್ ತಪ್ಲ ಹರ್ಕೊಂಬರ್ಬೇಕು ಬಾಯಿಲಿಂದ ಅಂತೇಳಿ.
ಬಾಯ್ಲಿ ನನಗೂ ಒಮ್ಮೆ ಷರತ್ ಮಾಡಿದ್ರು.
ಒಬ್ರು ನಿಂದ್ರದು ಒಬ್ರು ಕುಂದ್ರದು, ಗಂಡು ಹುಡ್ರು ಜೋಕಾಲಿ ಜೇಕ ಹೊಡೆದು ತೂಗಿಬಿಟ್ರೆ ಆ ಕಡೆ ಹೋಗಿ ಈ ಕಡೆ ಬಂದ್ರೆ ಗಾಟ್ಟೆ ಹೊಟ್ಟೆ ಗಾಳಿ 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 ಆಗೋದು. ಹೆಣ್ಮಕ್ಳು ನಿಂತು ಜೋಕ ಹೊಡಿತಿದ್ವಿ. ಈಗ ನಮ್ಗೆ ಆಗಂಗಿಲ್ಲ, ನಮ್ಮ ಮಕ್ಳನ್ನ ಒಂದು ಇಟ್ಟು ಆಟು ಇಟ್ಟು ಆಡ್ಯಾರ. ಈಗ ಮೊಮ್ಮಕ್ಳು ಅಂಕರ ಅದು ಇಲ್ಲ,
ಸೊಲ್ಲಾಪುರದಾಗ ಕಟ್ತಾರೆ ಅವ್ವ.
ಯಾರು ಇಲ್ಲಿ ಅಂಕರ ಈಗ ಗೆ ಕಟ್ಟಾಗ ಇಲ್ಗ್ರಿ ಗಿಡಕ್ಕೆ ಹೋಗಿ.
ಸೊಲ್ಲಾಪುರದಾಗ ಹೋದ ವರ್ಷ ಸೊಲ್ಲಾಪುರದಾಗ ಹಿಂಗ ಅಚ್ಚಿ ಕಿಚ್ಚಿ ಕಂಬ ನಡಿ ಹಾಕಿ ನಟ್ ನಡ್ಬರ್ಕ ಜೋಕಾಲಿ ಕಟ್ಟಿದ್ರು
ಇಲ್ಲಿ ಐತಿ ಸುಮ್ಮ
ಹ್ಞೂ ಈಗ ಗಿಡಗಳು ಅದಾವ ಅಂದ್ರೂ ಹಂಗೆ ಗಂಡು ಹುಡುಗರು ಯಾರು ಕಟ್ಟೋರ್ನು ಇಲ್ಲ, ಆಡೋರ್ನು ಇಲ್ಲ.
ಹೋದ ವರ್ಷ ಒಂದನ್ ಏರಿಯಾದ್ಯಾರ
ಅಂತ ಹಗ್ಗನು ಈಗ ಯಾರ ಮನ್ಯಾಗೂ ಉಳ್ದಿಲ್ಲ ರೀ.
ಉಳ್ದಿಲ್ಲ.
ನನಗಂಕರು ನೆನಪಿದ್ದಷ್ಟು ಬೋಲ್ ಬಗ್ರಿ ರೀ ಗೊತ್ತು ಎಲ್ಲರಿಗೆ, ನಮ್ಮ ವಯಸ್ಸವ್ರಿಗೆ.
ಎಲ್ಲಾ ಹೆಣ್ಮಕ್ಳಿಗೂ ಆಡಸ್ತಿದ್ರು.
ಒಂದು ಕೊಬ್ಬರಿ ಬಟ್ಟಲ್ಕ ಎರಡು ತೂತು ಹಾಕಿ ಬೋಲ್ ಬಗ್ರಿ ಕಟ್ಟಿದ್ರೆ ನಮ್ಮವ್ವ ನನಗೆ ಬರೇ ಕಡ್ಕೊಂಡ ತಿಂತಾಳೆ. ಈಗ ಬೋಲ್ ಬಗ್ರಿ ಹಿಂಗೆ ಆಡೋದ್ರಾಗನ ಹಿಂಗೆ ಹಿಂಗೆ ತಿರ್ಗಿಸಿಬಿಟ್ರೆ ಅದು ಗಿಮಿ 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 ಹಿಂಗೆ ಹಗ್ಗ ಹಿಂಗೆ ದಾರ ಹಾಕಿರ್ತಿದ್ವಿ, ಹಿಂಗೆ ತೆಗಿಬೇಕ್ರಿ. ತೆಗಿದ್ರಾಗ ಬಾಯಿಲೆ ಕಡಿಬೇಕು.
ಕೊಟ್ಟೆ ತಿರುಗಿಸಿ
ಹಂಗೆ ಕಡ್ದು ಕಡ್ದ ನಮ್ಮೆಲ್ಲ ಹಲ್ಲು ನೋಡ್ರಿ ಗಳಿಗಾಡಕತ್ತಾವ.
<laughs>
ಒಂದನ್ರಿ ನಮ್ಮವೆಲ್ಲ ಅವೆಲ್ಲ ನೆನಪು ತೆಗೆದ್ರಿ ಈಗ ಮಕ್ಳಿಗೆ ಅವೇನು ಗೊತ್ತಿಲ್ಲ ರೀ. ಇವ್ರು ಇಟು ಇಟ್ಟು ಆಡ್ಯಾರ, ಅದು ಹೇಳ್ಬೇ ಈಗ ಕಟ್ಟಂಗ್ಲಲ್ಬೇ ಅಂತಾರೆ. ಅವಾಗಿಂದ ಬೇರೆ ರೀ, ಈಗಿಂದ ಬೇರೆ. ಮೂರು ವರ್ಷಕ್ಕೆ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಕಳಿಸ್ತಾರೆ, ಅವಾಗ ಆರು ವರ್ಷಕ್ಕೆ ಕಳಿಸ್ತಿದ್ವಿ.
ತಿನ್ಬೇಡ.
ಆರು ವರ್ಷ ಅಂದ್ರೆ ಎಷ್ಟು ರೇಟ್ ತಿಳುವರ್ಕೆ ಇರ್ತಿದ್ರು, ಆಡ್ತಿದ್ರು, ಓಡ್ತಿದ್ರು. ಒಂದು ಉಂಡೆ ಸಳ್ಳು ಜರದಾಳಾಗ ಹಾಕಿ ಕೊಟ್ಬಿಟ್ಟು ತಿನ್ಕಂತ ಅಡ್ಡಾಡಿ ಎಲ್ಲ ತಲೆ ಜೋಕಾಲಿ ಆಡಿ ಬರ್ತಿದ್ರು. ಈಗ ಎಲ್ರಿ ಅಂಥವೆಲ್ಲ ಆಟ ಇಲ್ಲ.
ಎಲ್ಲರ ಮನೆ ಮುಂದೆ ಜೋಕಾಲಿ.
ಯಾರೆಲ್ಲ ಮೊದಲಿಂದ ಹಿಂಗೆ ಹಬ್ಬ ಆಡೀರಿ, ಹಿಂಗೆ ಜೋಕಾಲಿ ಆಡೀರಿ, ಹಬ್ಬದಾಗ ಓಡಾಡೀರಿ, ಎಲ್ಲರಿಗೆ ನನ್ನ ಕಡೆಲಿಂದ ಒತ್ತಪ್ಪಜ್ಜಿ. ವಾ ಕಾಲ ಇಲ್ಲಿ ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು. ಹಾ ಹ್ಞೂ ಹ್ಞೂ ಅಯ್ಯಪ್ಪ, ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು. ಒಮ್ಮು ಒಮ್ಮು ಇಲ್ಲಿ ಕಾಲು ಒತ್ತಪ್ಪ ಆಗಿತ್ತು ಒತ್ತಪ್ಪ.
ಒತ್ತಪ್ಪ ಒತ್ತಪ್ಪ ಐತಿ, ಹೋಗಿಲ್ಲ.
ಹಾಯ್ ಫ್ರೆಂಡ್ಸ, ಈಗ ನಾನು ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಈ ಮಮ್ಮಿ ಮಾತು ಕೇಳಿದ್ರಿ, ನನ್ನ ಅನಿಸಿಕೆನೂ ಕೂಡ ಕೇಳಿದ್ರಿ. ಹಾಗೆ ಈ ವಿಡಿಯೋ ನೋಡ್ಕೋತಾ ನಿಮ್ಮ ಅನಿಸಿಕೆ ಕೂಡ ನನಗೆ ಕಮೆಂಟ್ ರೂಪದೊಳಗೆ ಹೇಳ್ರಿ ನೀವು. ದಿನಗಳು ಹೆಂಗೆಂಗೆ ನಾವು ಕಳಿತೀವಲ್ಲ ಹಂಗಂಗೆಲ್ಲ ಹಿಂದಿನ ದಿನಗಳೇ ನಮಗೆ ಚಲೋ ಇತ್ತಪ್ಪ ಅಂತೇಳಿ ಎಲ್ಲರಿಗೆ ಅನ್ಸುತ್ತಾ. ನೀ ಯಾವ ಹಳ್ಳಿ ಒಳಗಿರ್ಬೋದು, ಒಂದು ಸಿಟಿ ಒಳಗಿರ್ಬೋದು, ಎಲ್ಲೇ ಇರ್ರಿ, ಸಿಟಿ ಒಳಗಿದ್ದರು ಕೂಡ ಅವರು ಲೈಫ್ ಎಂಜಾಯ್ ಮಾಡಿರಲ್ಲ ಅಂತ ಹೇಳಕ್ ಬರಂಗಿಲ್ಲ.
ಹೋಗ್ಬೇಡ ಅಲ್ಲಿ.
ನಿಮ್ಮದು ಒಂಥರ ಸಣ್ಣ ವಯಸ್ಸಿದ್ದಾಗ ನೀವು ಸಿಟಿ ಲೈಫ್ ಸಿಟಿ ಒಳಗಿದ್ರು ಕೂಡ ನಿಮ್ಮದು ಒಂಥರ ಲೈಫ್ ಎಂಜಾಯ್ ಮಾಡೇ ಮಾಡಿರ್ತೀರಿ. ಇವತ್ತಿನ ಟೈಮ್ದಾಗ ಈ ಹಬ್ಬ, ಈ ಥರ ಜಾತ್ರೆ, ಈ ಥರ ಒಂದು ಮದುವೆ ಫಂಕ್ಷನ್ ಏನೇ ಇರ್ಲಕ್ಕ ಎಲ್ಲನೂ ಒಂಚೂರು ಹಿಂದಿನ ದಿನಕ್ಕೆ ಹೋಗಿ ಅದನ್ನು ಮೆಲುಕು ಹಾಕೋತ ಹೋಗ್ರಿ ನೀವು. ಆ ಲೈಫ್ ಎಷ್ಟು ಚಂದ ಇತ್ತಲ್ಲ, ನಾವು ಅಷ್ಟೇ ಇದ್ರೆ ಎಷ್ಟು ಭಾರಿ ಅನಿಸ್ತಿತ್ತಲ್ಲ ಅಂತೇಳಿ ಒಂಥರ ಮೈಂಡ್ ಎಷ್ಟು ಫ್ರೆಶ್ ಅನ್ಸುತ್ತಾ ನೆನಪಿಸ್ಕೋತಾ ನೆನಪಿಸ್ಕೋತಾ. ಅದು ಅಂದ್ರೆ ಒಬ್ಬರೇ ಅಂತಲ್ಲ, ನಿಮ್ಮ ಫ್ರೆಂಡ್ ಇರ್ತಾರೆ, ಅವ್ರ ಜೊತೆಗೆ ನಿಮ್ಮ ಸಣ್ಣ ವಯಸ್ಸಿಗೆ ದಿನ ಬಾಲ್ಯ ದಿನದ ನೆನಪಿಸ್ಕೋರಿ. ನೀವು ಸ್ಕೂಲ್ಗೆ ಹೋಗೋದು, ಕಾಲೇಜ್ಗೆ ಹೋಗೋದು, ಇಂಥವೆಲ್ಲ ನೆನಪಿಸ್ಕೊಂತ ಮಾತಾಡ್ಕೋತೀರಿ. ನಿಮ್ಗೆ ಇಷ್ಟು ಲೈಫ ಖುಷಿ ಅನ್ಸುತ್ತಲ್ಲ, ಆ ಮಾತಾಡೋ ಟೈಮ್ದಾಗ ಖುಷಿ ಸಿಗುತ್ತಲ್ಲ, ಅದು ಖುಷಿನ ಯಾರೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ
ಕಾತ ಫೋನು
ಅದ್ರ ಮ್ಯಾಟ್ ಇಕ್ಳಿ ಇಟ್ಟನಂತ ತೋರ್ಸಾಕತ್ತಂತ.
ಅಂತೇಳಿ ನಾನು ಅನ್ಕೋತೀನಿ.
ಅಲ್ಲೇ ಹೋಗುದು ಬಿಡು ಅವ್ನ ಫೋನು.
ಯಾಕಂತಂದ್ರೆ ಊರ ಕಡೆ ಬಂದ್ರೆ ಜಾಸ್ತಿ ನಾನು ಇದೇ ನೆನಪಿಸ್ಕೋ ಮಾತಾಡ್ತೀನಿ, ನೆನಪಿಸ್ಕೋತೀನಿ. ಮತ್ತು ಈ ಜೀವನಾನ ಕೂಡ ಮಸ್ತ್ ಎಂಜಾಯ್ ಮಾಡ್ತೀನಿ. ಇವಾಗ ಗೋವಾ ಗೋವಾದಾಗ ಅದೀವಿ ಅಂತಂದ್ರೆ ಅಲ್ಲಿ ಲೈಫ್ ಒಂಥರ ಚಂದ. ಇದೇ ಎರಡು ಮೂರು ವರ್ಷದ ಹಿಂದೆ ಹೋದ್ರೆ ನಮ್ಮ ಇನ್ನೊಬ್ಬಾಕಿ ಪೆಪ್ಸಿ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ರು ಅವ್ರ ಹಸ್ಬೆಂಡ, ಅವರಿದ್ರು. ನಾನು ರಚಿತಾ ಅಕ್ಕ ಮೂರು ಜನ ಎಷ್ಟು ಚಂದ ಇದ್ವಲ್ಲ, ಎಷ್ಟು ಚಂದ ಅಡ್ಡಾಡ್ತಿದ್ವಲ್ಲ. ಇದೇ ಈ ಥರ ಒಂದು ನೆನಪಿಸ್ಕೊಂಡ ಹಿಂದಿಂದೆಲ್ಲ ನೆನಪಿಸ್ಕೊಂಡ ಜೀವನ ಕಳಿಬೇಕು, ಮುಂದಿಂದ ಯೋಚನೆ ಮಾಡ್ಕೊತ ಜೀವನ ಕಳಿಬೇಕು. ಅದೇ ಅಲ್ರಿ ಜೀವನ ಅಂದ್ರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿರಿ. ಮತ್ತು ನೆಕ್ಸ್ಟ್ ನಾಳೆ ಲಾಗ್ದಾಗ ಸಿಗೋಣಂತ. ನಾಳೆ ಲಾಗು ಸೂಪರ್ ಡೂಪರ್ ಆಗಿರ್ತೈತಿ. ಯಾಕಂದ್ರೆ ಪಂಚಮಿ ಹಬ್ಬ ನಾನು ಯಾವ ಥರ ರೆಡಿ ಆಗಿರ್ತೀನಿ, ನಮ್ಮ ಕಡೆ ಯಾವ ಥರ ಪಂಚಮಿ ಮಾಡ್ತಾರೆ ಅಂತೇಳಿ ನಾನು ನೋಡೋದಾಗ ನೀವು ಕೂಡ ನೋಡಕತ್ತೀರಿ ಅಂತ ಹೇಳ್ಕೊತಾ ಬಾಯ್. ಪ್ಲೀಸ್ ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡ್ತೀರಿ.